Nithya jeevanaಗೆ ಸ್ವಾಗತ. ನಾನು ಇವತ್ತು ಗೆಂಡೆ ಅಂತ ಸಿಗುತ್ತೆ, ಅದನ್ನು ತಗೊಬಂದು ನಾನು ಈ ಥರ ಸಾಂಬಾರು ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಸ್ನೇಹಿತರೆ. ಇದು ಗೆಂಡೆ ಅಂತ ಸ್ನೇಹಿತರೆ, ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಕೆರೆನೆಲ್ಲೆಲ್ಲ ಕಿತ್ತಿದ್ದೀವಿ. ಅದು ಪಾಂಡವರು ಇದಕ್ಕೆ ಹೋಗ್ಬೇಕಾದ್ರೆ ಗೆಡ್ಡೆ ಗೆಣಸು ತಿಂದು ಜೀವನ ಮಾಡಬೇಕು ಅಂತ ಅಂತಿದ್ರಲ್ಲ, ಆ ಥರನೇ ಇದು ಹೇಳ್ಬೇಕಂದ್ರೆ ನಾವು ಎಷ್ಟೋ ಸತಿ ಊಟಕ್ಕಿಲ್ಲದೆ ಇದ್ದಾಗ ಇದನ್ನೆಲ್ಲ ಕೆರೆನಲ್ಲಿ ಕಿತ್ಕೊಬಂದು ಕ್ಲೀನ್ ಮಾಡಿ ತಿಂದಿದ್ದೀವಿ. ಇವಾಗ ಅದಕ್ಕೆ ನನ್ನ ನೆನಪು ಬಂತು, ಮತ್ತು ಸಿಕ್ತು ಅಂಗಡಿನಲ್ಲಿ. ಅದಕ್ಕೆ ಕೆ ಜಿ ಎಂಬತ್ತು ರೂಪಾಯಿ ಅಂತ ಇದು. ನಾನು ಅರ್ಧ ಕೆ ಜಿ ತೊಗೊಬಂದಿದ್ದೀನಿ ನಲ್ವತ್ತು ರೂಪಾಯಿ ಕೊಟ್ಟು. ನಾವು ಇದನ್ನು ನೀರು ಹಾಕ್ಬಿಟ್ಟು ಒಂದು ಐದಾರು ಅವರ್ ಬಿಟ್ಬಿಡೋಣ. ಇದ್ರದ್ದು ಈ ಪದರೆ ಎಲ್ಲ ಬಿಟ್ಕೊಳ್ಳುತ್ತೆ ನೀರಲ್ಲಿ ನೆಂದಷ್ಟು. ನೋಡಿ, ಹಿಂಗೆ ಉಜ್ಜಿದ್ರೇ ಹಿಂಗೆ ಹೊರಟೋಗುತ್ತೆ. ಈ ಮಣ್ಣಿನ ಬಣ್ಣ ಥರ ಇರೋದೆಲ್ಲ ಹೋಗಿ ಬೆಳ್ಳಗಾಗಬೇಕು. ನಾನು ತೋರಿಸ್ತೀನಿ. ಇವಾಗ ನೀರಲ್ಲಿ ನೆನೆಸ್ತಾ ಇದ್ದೀನಿ ನಾನು. ನೋಡಿ, ನಾನು ಕಲ್ಲಲ್ಲಿ ಚೆಚ್ಕೊಬಿಟ್ಟು ಇದನ್ನು ಒಂದೇ ಒಂದು ಮ ಕುದಿಯೋ ನೀರಲ್ಲಿ ಒಂದು ಒಂದೇ ಒಂದು ಕುದಿ ತಗೊಳ್ಳೋಣ ಅಂತ ಹಾಕಿದ್ದೀನಿ. ಅದರದ್ದು ಇದೆಲ್ಲ ಒಂಥರ ಬಂಕ ಥರ ಇರುತ್ತೆ, ಅದಕ್ಕೆ ಅಷ್ಟೊಂದೇನಿರಲ್ಲ. ನೋಡಿ, ಇಷ್ಟೇ ಒಂಚೂರು ಬಿಸಿ ಆದರೆ ಸಾಕು ನೀರು, ಅದ್ರದ್ದು ಒಂಚೂರು ಬಂಕ ಬಂದ್ಬಿಡುತ್ತೆ. ಇವಾಗ ನಾನು ಇದನ್ನು ತೆ ನಾನು ಅಲಸಂದೆ ಕಾಳು ಮತ್ತು ಅವರೆಕಾಳನ್ನು ಸ್ವಲ್ಪ ನೆನೆಸಿಟ್ಟಿದ್ದೆ ರಾತ್ರಿ. ಅದನ್ನು ಈ ನೀರು ಕಾಯ್ದ ಮೇಲೆ ಹಾಕ್ತೀನಿ. ನೀರು ಜೊತೆನೇ ಅದನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ತೀನಿ. ಇವಾಗ ಒಂದು ಸ್ವಲ್ಪ ನೀರು ಬಿಸಿ ಆಗಲಿ, ಆಮೇಲೆ ಕಾಳು ಹಾಕ್ತೀನಿ. ಕಾಳು ನೆನೆಸಿಟ್ಟಿದ್ದೀನಿ ನೈಟೇನೆ. ಇದು ಒಂಥರ ಬೆಳ್ಳಗೆ ಈ ಹಾಲು ಥರನೇ ಆಗಿದೆ. ಇದನ್ನು ನಾವು ತೆಗೆದ್ಬಿಡೋಣ. ನೋಡಿ, ಎಷ್ಟು ಬೆಳ್ಳಗಿದೆ, ಒಂಥರ ಬಂಕ ಇದ್ದರೆ ಹೊರಟೋಗುತ್ತೆ. ಅದಕ್ಕೆ ನಾನು ಒಂದೇ ಬಿಸಿ ನೀರಿಗೆ ಹಾಕ್ಬಿಟ್ಟು ಒಂದು ನಿಮಿಷ ಒಲೆ ಮೇಲೆ ಇಟ್ಟು ತೆಗೆದಿದ್ದೀನಿ. ಇವಾಗ ನೀರು ಕಾಯ್ದಿದೆ. ಯಾವುದೇ ಕಾಳನ್ನು ನಾವು ನೆನೆಸಿದಾಗ ಬಿಸಿ ನೀರಿಗೆ ಹಾಕಿದ್ರೆ ಅದು ಚೆನ್ನಾಗಿ ಟೇಸ್ಟು ಕೊಡುತ್ತೆ ಮತ್ತು ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ನಾನು ನೀರು ಮಳ್ಳಕ್ಕಿಟ್ಟಿದ್ದೆ, ಅದಕ್ಕೆ ನಾನು ಈ ಕಾಳನ್ನು ಹಾಕಿದ್ದೀನಿ. ಇವಾಗ ಇದರೊಳಗಡೆಗೆ ಈ ಇದನ್ನು ಗೆಂಡೆನ ನಾವು ಸೋಸ್ಕೊಂಡಿದ್ವಲ್ಲ ಬೇಯಿಸ್ಬಿಟ್ಟು ಅದನ್ನು ಹಾಕ್ಕೊಳ್ತೀನಿ. ಇವಾಗ ಒಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಹಾಕಿ ನಾವು ಬೇಯಿಸ್ಕೊಳ್ಳೋಣ. ಮೂರು ನಾನು ಅದಕ್ಕೆ ಕಾಳು ಬೇಯ್ತಿದೆ. ಅದಕ್ಕೆ ಖಾರ ರುಬ್ಕೊಳ್ಳೋದಕ್ಕೆ ಕೊತ್ತಂಬರಿ ಸೊಪ್ಪು, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದು ಕಾಳೇನು ಓಪನ್ ಆಗೋದಿಲ್ವಲ್ಲ, ಬೇಳೆ ಆದರೆ ಮೆತ್ತಗಾಗುತ್ತೆ. ಹಾಗಾಗಿ ಒಂಚೂರು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ.
ಇದು ಸ್ವಲ್ಪ ಅರ್ಧಂಬರ್ಧ ಆದರೂ ಆದಮೇಲೆ ಹಾಕಂದ್ರೂ ನಡೆಯುತ್ತೆ. ನಾನು ಇವಾಗಿನ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ಬಿಡಿ. ನೋಡಿ ಬೆಂದಿದೆ ಇವಾಗ. ಈ ಲೆವೆಲಲ್ಲಿ ಇದು ಬೆಂದಿಲ್ಲ ಅಂದರೆ ಮತ್ತೆ ಕೂಗಿಸ್ಕೋಬೋದು. ಒಳ್ಳೆ ಹಣ್ಣು ಥರ ಬೆಂದೋಗ್ಬಿಟ್ಟಿದೆ. ಇವಾಗ ನಾನು ಮಸಾಲೆನ ಹಾಕ್ಕೊಳ್ತೀನಿ. ನಾನು ಮೂರು ಕೂಗು ತಕ್ಕೊಂಡಿದ್ದೀನಿ. ಇದನ್ನು ಬೇಯಿಸ್ಕೊಂಡು ಹಂಗೆ ಪಲ್ಯನೂ ಮಾಡ್ಬೋದು. ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಇದು. ಉಪ್ಪು ಖಾರ ಅದನ್ನು ಮತ್ತೆ ಬೇಕನ್ಸಿದ್ರೆ ನೋಡಿ ಹಾಕೋಬೋದು. ಒಗ್ಗರಣೆ ಆಮೇಲೆ ಮಾಡೋಣ. ಇವಾಗ ಒಂಚೂರು ಖಾರ ಉಪ್ಪು ಹಿಡಿದು ಬೇಯಲಿ. ಥಿಕ್ನೆಸ್ ಆಗಿ ಇದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ಖಾರ ಉಪ್ಪು ಹಿಡಿಬೇಕು. ದಪ್ಪ ದಪ್ಪದೆಲ್ಲ ಈ ಥರ ಇದೆ. ಸಣ್ಣದು ಆಲ್ರೆಡಿ ಕದ್ರೋದಂಗೆ ಆಗಿದೆ. ಒಂದು ಸ್ವಲ್ಪ ಬೇಯಲಿ. ಇದಕ್ಕೆ ಸಪ್ರೇಟಾಗಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆನ ಹಾಕೊಳ್ಳೋಣ. ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ. ಅದು ಕಾಳು ಫಸ್ಟೇ ನೆನೆಸಿರ್ತೀವಲ್ವ, ನೆನೆಸ್ಲಿ ನೆನೆಸ್ದೆ ಹೋಗ್ಲಿ ಕಾಳು ಅದು ಸ್ವಲ್ಪ ಗ್ಯಾಸ್ಟ್ರಿಕ್ ಥರನೇ, ಹಾಗಾಗಿ ಜೀರಿಗೆ ಹಾಕಿದ್ದೀನಿ. ಒಂದು ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ಕರಿಬೇವು ಹಾಕ್ತೀನಿ. ಸಿಹಿಯುತ್ತೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಸ್ವಲ್ಪ ಇಂಗು, ಇವಾಗ ಒಂದು ಎರಡು ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಹೋಗ್ಬೋದು. ಇದೇನು ಇಷ್ಟೇ ಹಾಕ್ಬೇಕು ಅಂತ ಏನಿಲ್ಲ ನೋಡಿ. ನಾನು ಟೊಮೊಟೊನ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ಅರಿಶಿನ ಪುಡಿ ಆಗಲಿ ಅಂತಲೇ ಉಪ್ಪು ಹಾಕಿದ್ದೀನಿ. ಎರಡು ನಿಮಿಷ ಬೇಯ್ತಿದ್ದು ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಒಂಚೂರು ಹುಣಸೆಹಣ್ಣು ನೀರು ಹಿಂಡ್ಕೊಳ್ತಾ ಇದ್ದೀನಿ. ಇವಾಗ ಸಾಂಬಾರಿಗೆ ಸುರ್ಕೊಳ್ತಾ ಇದ್ದೀನಿ.
ಅದು ಒಂದು ಸ್ವಲ್ಪ ಟೈಮ್ನ ತಗೊಳುತ್ತೆ, ಬಿಡಿಸಿ ಎಲ್ಲ ನೆನೆಸಿ ಬಿಡಿಸಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಗುತ್ತೆ. ಹಿಂದಿನ ದಿನನೇ ತೊಗೊಬಂದು ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ಕೋಬೋದು. ನೋಡಿ ಸ್ನೇಹಿತರೆ, ನಾನು ಗೆಂಡೆ ಸಾಂಬಾರಿಗೆ ಮುದ್ದೆ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ನೀವು ಮಾಡಿ ಒಂದ್ಸತಿ. ಇಷ್ಟ ಆದರೆ ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.